ನಗರದಲ್ಲಿ ನೂರು ಅಡಿ ಎತ್ತರದ ರಾಷ್ಟ್ರ ಧ್ವಜ ಸ್ತಂಭವನ್ನು ಇಲ್ಲಿ ಶಾಸಕ ನಗರದ ರಾಷ್ಟ್ರೀಯ ಹೆದ್ದಾರಿಗೆ ಹೊಂದಿಕೊಂಡಿರುವ ಶ್ರೀ ಬಸವೇಶ್ವರ ವೃತ್ತದಲ್ಲಿ ನವೀಕೃತ ಬಸವೇಶ್ವರ ವೃತ್ತದ ಉದ್ಘಾಟನೆ ಮತ್ತು ಬಾಗಲಕೋಟ ಜಿಲ್ಲೆಯ ಐತಿಹಾಸಿಕ ನೂತನ ನೂರು ಅಡಿ ಎತ್ತರದ ರಾಷ್ಟ್ರ ಧ್ವಜ ಸ್ತಂಭ ಅನಾವರಣಗೊಳಿಸಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಧ್ವಜಾರೋಹಣವನ್ನು ನೆರವೇರಿಸಲಾಯಿತು ಇಳಕಲ್ ನಗರದ ಗುರು ಮಹಂತ ಪೂಜ್ಯರು ಬಸವಲಿಂಗ ಪೂಜ್ಯರು ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಅಧ್ಯಕ್ಷರು ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರು ಧ್ವಜಾರೋಹಣ ನೆರವೇರಿಸಿದರು ಗೀತೆ ಹಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷೆ ಸುಧಾರಣೆ ಸಂಗಮ ಉಪಾಧ್ಯಕ್ಷ ಕಾಳಮಜಕ್ಕ ನಗರ ಪ್ರಾಧಿಕಾರ ಅಧ್ಯಕ್ಷ ರಾಘವೇಂದ್ರ ಚಿಂಚಮಿ ನಗರಸಭೆಯ ಸದಸ್ಯರಾದ ಸುರೇಶ ಜಂಗ್ಲಿ ಅಮೃತ ಬಿಜಲ್ ಮುಖಂಡರಾದ ಶಾಂತಕುಮಾರ ಸುರಪುರ ಶರಣಪ್ಪ ಉಸ್ಮಾನ್ ಉಸ್ಮಾಂಧನಿ ಹೂವನಬಾದ ವಿಜಯ ಮಹಾಂತೇಶ ಗದ್ದನಕೇರಿ ಮಹಾಂತಗೌಡ ಪಾಟೀಲ ರಾಜು ಗೂರ ಪೊಲೀಸ್ ಉಪವರಿಷ್ಠಾಧಿಕಾರಿ ವಿಶ್ವನಾಥ ಕುಲತನ್ನಿ ಮತ್ತಿತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು

ಉಪಸ್ಥಿತಿಯಲ್ಲಿ ಬಹುತೇಕ ಎರಡು ಗಂಟೆ ಬಹುತೇಕ ಕಾರ್ಯಕ್ರಮ ಬಹಳಷ್ಟು ನಮ್ಮ ಅನುಭವ ಇವರು ಇವತ್ತು ಈ ಕಾರ್ಯಕ್ರಮದ ಕುರಿತು ಅನೇಕ ವಿಚಾರಗಳನ್ನ ಇವತ್ತು ಈ ಒಂದು ವೃತ್ತ ನವೀಕರಣ ಮಾಡುವಂಥದ್ದಿರ್ಬೋದು ಮುನ್ನಡಿಯ ಧ್ವಜಾಸ್ತಂಭವನ್ನು ಹಾಕುವಂಥದ್ದಿರ್ಬೋದು ಒಂದು ಬಸವಣ್ಣನವರ ಒಂದು ಪುಟ್ಟರಿಗೆ ಪಾದಾರ್ಪಣೆಯನ್ನು ಮಾಡಬೇಕು ಒಂದು ಅನ್ನು ಆವರಿಸುವಂಥದ್ದು ಮತ್ತು ಎಲ್ಇಡಿ ಎಲ್ ಇ ಡಿ ಅನ್ನು ಆವರಿಸುವಂಥದ್ದು ಇದನ್ನ ಇವತ್ತು ನನ್ನ ಬಹುದಿನದ ಕನಸು ಬಹುತೇಕ ಅದು ಕಳೆದ ಬಾರಿನ ನಾನು ಮಾಡಬೇಕು ಅಂತ ಹೇಳಿ ಒಂದು ಕನಸನ್ನು ಇಟ್ಕೊಂಡಿದ್ದೆ ಇದು ಎರಡು ಸಾವಿರದ ಮೂರು ನಾಲ್ಕರಲ್ಲಿ ನಮ್ಮ ತಾಯಿಯವರು ಶಾಸಕರಾಗಿತ್ತು ಅಂದಿನ ನಗರಸಭೆ ಅಧ್ಯಕ್ಷರು ಸನ್ಮಾನ್ಯ ವೆಂಕಟೇಶ್ ಸಾಕಾ ಅವರು ಇದ್ದರು ಆ ಸಂದರ್ಭದಲ್ಲಿ ನಮ್ಮ ಉಸ್ಮಾನ್ ಗಣಿ ಹುಮ್ನಾಬಾದ್ ಸಾಹೇಬರು ಕೂಡ ನಗರಸಭೆ ಸದಸ್ಯರು ಇದ್ರು ಅನ್ನೋದನ್ನ ನಾವು ಅವರಿಗೆ ನೆನಪಿಸಲಿಕ್ಕೆ ಬಯಸ್ತೇವೆ ಅಲ್ಲಿ ಬೋರ್ಡ್ನಾಗ ಹೆಸರವ್ರು ಎಲ್ಲಾರು ಅಲ್ಲಿ ಆ ಸಂದರ್ಭದಲ್ಲಿ ಯಾರ್ಯಾರು ಸದಸ್ಯರಿದ್ರು ಅಂತೇಳಿ ಅಂತ ಹೇಳಿದ್ರು ಅವರು ಬಸವಣ್ಣನ ಒಂದು ಪುತ್ರಿಯನ್ನ ತರೋದಕ್ಕೆ ಸ್ವತಃ ಅವರೇ ಬಾಂಬೆಗೆ ಹೋಗಿ ಆ ಪುತ್ರಿಯನ್ನ ತಕ್ಕಂತವ್ರು ಸನ್ಮಾನ್ಯ ಉಸ್ಮಾನ್ ಗಣಿ ಹುಮ್ನಾಬಾದ್ ಅವರು ಅನ್ನೋ ಮಾತನ್ನು ಕೂಡ ಇವತ್ತು ನಾವು ಹೇಳಬೇಕಾಗುತ್ತೆ ಆ ಒಂದು ವೃತ್ತವನ್ನ ಉದ್ಘಾಟನೆಯನ್ನು ನೆರವೇರಿಸಿದಂತವರು ನಮ್ಮ ಮಾಂತ ಜೋಳಿಗೆಯ ಹರಿಕಾರರು ಡಾಕ್ಟರ್ ಮಾಂತ ಸಿವೋಯಿಗಳು ಅನ್ನೋ ಮಾತ್ರ ನಾನು ಈ ವೇದಿಕೆಯಲ್ಲಿ ಬಯಸ್ತೀನಿ ಬಂದು ಯಾಕಂದ್ರೆ ಅವರ ಒಂದು ಪವಿತ್ರ ಹಸ್ತದಿಂದ ಈ ಒಂದು ಬಸವಣ್ಣನವರ ಒಂದು ವೃತ್ತ ಎರಡ್ ಸಾವಿರದ ಮೂರು ನಾಲ್ಕರಲ್ಲಿ ಉದ್ಘಾಟನೆ ಆಯಿತು ಬಹುತೇಕ ಅವತ್ತಿನ ಕಾಲದ ಇತಿಮಿತಿಗೆ ಒಂದು ನಗರಸಭೆ ಕಾರ್ಯಾಲಯ ಆಗಿರ್ಬೋದು ಮತ್ತು ನಮ್ಮ ಶ್ರೀ ವಿಜಯ ಮಾಂತೇಶ್ ವಿದ್ಯಾವರ್ತಕ ಸಂಘ ಇವತ್ತು ಅದಕ್ಕೆ ಸುಮಾರು ಹದಿನೈದು ಲಕ್ಷ ರೂಪಾಯಿ ಅನುದಾನವನ್ನು ಇವತ್ತು ಆ ಪುತ್ಳಿಗೆ ಇವತ್ತು ಅನುದಾನವನ್ನು ನೀಡಿ ಇವತ್ತು ಆ ಪುತ್ಳಿಯನ್ನು ಇಲ್ಲಿ ಸ್ಥಾಪನೆಯನ್ನು ಮಾಡಿದ್ವಿ ಯಾಕಂದ್ರೆ ಇತಿಹಾಸ ನಮಗೆ ಗೊತ್ತಿರಬೇಕು ಇತಿಹಾಸ ಬಿಟ್ಟು ನಾನೇ ಎಲ್ಲ ಮಾಡೀನಿ ಅಂತ ಹೇಳುವಂತ ಜನ ಕೂಡ ಈ ದೇಶನ ಸೃಷ್ಟಿ ಮಾಡಿದಂತ ಜನ ಇವತ್ತು ಈ ದೇಶದಲ್ಲಿ ಹುಟ್ಟಿಲ್ಲ ಅದಕ್ಕೆ ಅನ್ನ ಬಸವಣ್ಣನವರು ಒಂದು ಮಾತನ್ನು ಹೇಳ್ತಾರೆ ಲೋಕದ ಡೊಂಕನ್ನ ನೀವೇ ಕೆತ್ತಿದ್ದೀವ್ರಿ ಲೋಕದ ಡೊಂಕನ್ನ ನೀವೇ ಕೆತ್ತಿದ್ದೀವ್ರಿ ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ ನಿಮ್ಮ ನಿಮ್ಮ ತನವ ಸಂತೈಸಿಕೊಳ್ಳಿ ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ ನಿಮ್ಮ ತನವ ನಿಮ್ಮ ನಿಮ್ಮ ತನವ ಸಂತೈಸಿಕೊಳ್ಳಿ ನರೆಯವರ ಸಾವಕ್ಕೆ ಅರವನೆ ನೆಚ್ಚಲು ಕೂಡಲ ಸಂಗಮ ದೇವ ಅನ್ನೋ ಮಾತನ್ನ ಹೇಳ್ತಾರೆ ಅದಕ್ಕೆ ಯಾಕೆ ಈ ಮಾತನ್ನು ಹೇಳಿದ್ರೆ ಅಂದ್ರೆ ಇಲ್ಲಿ ತಮ್ಮ ಡಮ್ ಬಿಟ್ಟು ಬಿಟ್ಟಿರ್ತಾರೆ ಇಲ್ಲಿ ಮತ್ತೊಬ್ಬರು ನಮ್ಗೆ ತಿದ್ದವರು ಬಹಳ ಮಂದಿ ಆಗ್ಬಿಟ್ರಿ ಜಗತ್ನೇ ಯಾಕಂದ್ರೆ ಇದು ಹುಷಕ್ಕೆ ಮಾತಾಡೋದು ಅದಕ್ಕೆ ಅದಕ್ಕೆ ಹನ್ನೆರಡನೇ ಶತಮಾನದಾಗ ಹೇಳಾರ ಅಣ್ಣ ಬಸವಣ್ಣನವ್ರು ಏನ್ ಹೇಳಿದ್ರು ಎನಗಿಂತ ಗಿರಿ ಏನಿಲ್ಲ ಶಿವಭಕ್ತನಿಗಿಂತ ಗಿರಿ ಏನಿಲ್ಲ ಅನ್ನೋ ಮಾತು ಶಿವಭಕ್ತ ಅಂದ್ರೆ ಮಹಾ ದೊಡ್ಡವ ಈಗ ಇಷ್ಟು ಮಂದಿ ನಾನಾ ದೊಡ್ಡವ ಮಾಡಿನೂ ನಾನಾ ದೊಡ್ಡವ ಇದೇನು ನಾವು ಅಂಗಡಿಕರಿಗೆ ಹೆಗ್ಗಳಿಕೆ ಪಡಿಬೇಕು ಅಂತೇಳಿ ನಾನು ಈ ಸರ್ಕಲ್ ಅನ್ನು ಮಾಡಿ ನೀವು ಮಾತಾಡಕ್ ಕೂತಿಲ್ಲ ಇದು ನನ್ನಲ್ಲಿ ಇರುವಂತ ಆ ದೇಶ ಪ್ರೇಮ ಆ ಧರ್ಮದ ಬಗ್ಗೆ ಬಸವಣ್ಣನವರ ಬಗ್ಗೆ ಇವತ್ತು ಏನು ಪವಿತ್ರವಾದ ಕೂಡಲ ಸಂಗಮ ಏನು ಬಸವಣ್ಣನವರ ಐಕ್ಯ ಭೂಮಿ ತಪೋಭೂಮಿ ಅಂತ ನಾವು ಹೇಳ್ತೀವಿ ಆ ಪವಿತ್ರ ಭೂಮಿಯಲ್ಲಿ ನಾವು ಜನಿಸಿದ ಮೇಲೆ ನಾವು ಬಸವಾದಿ ಶರಣರ ನಾಡಿನಲ್ಲಿ ಜನಿಸಿ ಬಸವಾದಿ ಶರಣರ ಅನ್ವಯವಾಗಿ ಬಸವಾದಿ ತತ್ವವನ್ನು ಪಾಲನೆ ಮಾಡುವಂಥವರು ಅವರು ನಿಜವಾದ ಶರಣಾಗ ಆಗಕ್ಕೆ ಸಾಧ್ಯ ಆ ಒಬ್ಬ ದೇಶಭಕ್ತರಾಗ ಕೂಡ ಸಾಧ್ಯ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತಾರೆ ಯಾಕಂದರೆ ಒಂದು ದೇಶಭಕ್ತಿ ನನ್ನಲ್ಲೇ ಐತಿ ನಾವು ಸ್ತಂಭವನ್ನು ಯಾರು ಹೇಳಿಲ್ಲ ನನಗೆ ಯಾರು ಹೇಳಿಲ್ಲ ನಗರಸಭೆಯವರು ಹೇಳಿಲ್ಲ ನಿಮ್ಮ ಮೆಂಬರು ಹೇಳಿಲ್ಲ ನನ್ನ ತೆರೆಯಲ್ಲಿ ವಿವೇಚನೆ ಬಂತು ಇದನ್ನು ಸುಂದರಗೊಳಿಸಬೇಕು ವಚನಗಳನ್ನು ಹಾಕ್ಬೇಕು ಯಾಕಂದ್ರೆ ಇಲ್ಲಿಯೂ ಕೂಡ ಏನು ಒಂದು ರಕ್ಷಣೆ ಇಲ್ಲ ಯಾಕಂದ್ರೆ ಎರಡ್ ಸಾವಿರದ ಮೂರ ನಂತರ ಬಹುತೇಕ ಇಲ್ಲಿವರೆಗೂ ಕೂಡ ಅಲ್ಲಿ ಅನೇಕ ರೀತಿಯಲ್ಲಿ ಅಭಿರುಚಿ ಅವತ್ತು ಪಡಿಸಿದ್ರು ತದನಂತರ ಅದನ್ನ ಏನೋ ಒಂದು ಕಡೆ ನಿಷ್ಕಾಜಿ ಆಗಿತ್ತು ಅದಕ್ಕೆ ಕಾಳಜಿಯಾಗಿ ಬರಬೇಕು ಅಂದ್ರೆ ಅದಕ್ಕೂ ಒಂದು ಕಳೆಯನ್ನ ಕೊಡಬೇಕು ಆ ಕಳೆಯನ್ನ ಕೊಡುವಂತ ಕೆಲಸ ಮಾತ್ರ ಒಂದು ಅಳಿವ ಸೇವೆಯನ್ನ ಮಾಡೋದಕ್ಕೆ ನಾವು ಪ್ರಯತ್ನ ಪಟ್ಟೀವಿ ಅನ್ನೋ ಮಾತನ್ನು ಮಾತ್ರ ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೇನೆ ಯಾಕಂದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಹೇಳ್ತಾ ಇರ್ತಾರೆ ಹೇಳ್ತಾ ಇರ್ತಾರೆ ಕೆರೆ ನೀರು ಕೆರೆಗೆ ಚೆಲ್ಲಿ ಅಂತೇಳಿ ಇದೇನು ನನಕ್ಕಿಷ್ಟು ದುಡ್ಡಲ್ಲ ನನಗಿಷ್ಟ ದುಡ್ಡಲ್ಲ ಸರ್ಕಾರದ ಅನುಧಾನ ಆ ದುಡ್ಡನ್ನು ಯಾವ ರೀತಿ ಉಪಯೋಗ ಮಾಡ್ಬೇಕು ಅನ್ನೋದು ಬುದ್ಧಿ ಬೇಕಂತ ಯಾಕಂದ್ರೆ ಅದನ್ನು ಸರಿಯಾಗಿ ಉಪಯೋಗ ಮಾಡಿ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ನೋಡ್ರಿ ಇಡೀ ರಾಜ್ಯದಲ್ಲಿ ಇವತ್ತು ಬಡವರು ಒಂದು ಮೂರು ಹತ್ತು ಹೊಟ್ಟೆ ತುಂಬಾ ಅನ್ನ ತಿಂತಾರೆ ಅಂದ್ರೆ ಅದು ನಮ್ಮ ಸಿದ್ದರಾಮಯ್ಯ ಕೊಟ್ಟಿರುವಂತಹ ಅನ್ನ ಭಾಗ್ಯದಿಂದ ಅನ್ನೋ ಮಾತನ್ನು ನಾನು ಬಹಳ ಹೆಮ್ಮೆ ಅಂತ ಹೇಳ್ಬೇಕಾಗುತ್ತೆ ಯಾಕಂದ್ರೆ ಬಡವರ ಪರವಾಗಿ ಚಿಂತನೆ ಇರಬೇಕು ಯಾವ ವರ್ಗ ಇವತ್ತು ತುರ್ತು ಒಳಗಡೆ ಆಗಿದೆ ಯಾವ ವರ್ಗವನ್ನು ನಾವು ಎದಬೇಕು ಯಾವ ವರ್ಗದಲ್ಲಿ ಅವರನ್ನು ಉನ್ನತಕ್ಕೆ ಏರಿಸಬೇಕು ಅನ್ನೋದನ್ನ ಚಿಂತನೆ ಮಾಡುವಂತ ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರ ಒಂದು ಸರ್ಕಾರದಲ್ಲಿ ನಾನು ಇಟ್ಕೊಂಡು ಇವತ್ತು ಅವರು ಮಾತಿನ ಹೇಳ್ತಿರ್ತಾರೆ ನಾನು ಬಸವ ತತ್ವದ ಅನಿವಾಯಿ ಬಸವಣ್ಣನವರ ಅನುಯಾಯಿ ಅಂತ ಹೇಳ್ತಾರೆ ಅದಕ್ಕೆ ಮೊನ್ನೆ ತಾನೇ ಏಪ್ರಿಲ್ ಮೂವತ್ತಕ್ಕೆ ಇಡೀ ಕರ್ನಾಟಕ ರಾಜ್ಯದ ಏನು ವಿಶ್ವಗುರು ಜಗಜ್ಯೋತಿ ಬಸವಣ್ಣನವರ ಒಂದು ಜಯಂತ್ಯೋತ್ಸವವನ್ನು ಅನುಭವ ಮಂಟಪ ಬಸವಾದಿ ಶರೀರ ವೈಭವ ಅಂತೇಳಿ ಇವತ್ತು ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನು ನಾವು ಕೂಡದಲ್ಲಿ ಮಾಡಿದ್ವಿ ನಮ್ಮ ಪೂಜ್ಯರ ದಿವ್ಯ ಸಾನಿಧ್ಯದಲ್ಲೇ ಆ ಕಾರ್ಯಕ್ರಮ ಇವತ್ತು ನಾಡಿನ ಎಲ್ಲ ಪೂಜ್ಯರ ಒಂದು ನೇತೃತ್ವದಲ್ಲಿ ಬಸವ ತತ್ವದ ಒಂದು ಪರಂಪರೆಯನ್ನು ಇಟ್ಟುಕೊಂಡು ಆ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಾವು ಮಾಡಿದ್ವಿ ಆ ಒಂದು ತತ್ವ ಸಿದ್ಧಾಂತದಲ್ಲಿ ನಾವು ಬೆಳೆದಂಥವು ಆ ನಿಟ್ಟಿನಲ್ಲಿ ಇವತ್ತೇನು ಎಪ್ಪತ್ತೊಂಬತ್ತನೆಯ ಇವತ್ತೇನು ಸ್ವಾತಂತ್ರ್ಯೋತ್ಸವವನ್ನು ನಾವು ಆಚರಣೆ ಮಾಡ್ತಾ ಇದ್ವಿ ನಾನೀಗಾಗಲೇ ತಾಲೂಕು ಆಡಳಿತ ಕಚೇರಿಯಲ್ಲಿ ಧ್ವಜಾರಣ ಕಾರ್ಯಕ್ರಮವನ್ನು ನೆರವೇರಿಸಿ ಇವತ್ತು ಯಾಕೆ ಇದು ಈ ಧ್ವಜ ಇದು ಕೇವಲ ಒಂದು ದಿವಸ ಏರಿಸಿದ್ದಲ್ಲಿ ಇದು ನಮ್ಮ ಉಸಿರು ಇರೋವರೆಗೂ ಶಾಶ್ವತವಾಗಿ ಇರುವುದು ಈ ಧ್ವಜ ಅನ್ನೋದನ್ನ ನಾನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ ಯಾಕಂದ್ರೆ ಬಹಳ ಮಂದಿ ಹೇಳಿದ್ರು ಇಷ್ಟೋ ತರ ಗಣೇಶ ಸಾಹೇಬ್ ಹೇಳಿದ್ರು ವಿಜಯ ಮಂತ್ರಿ ಹೇಳಿದ್ರು ಪೂಜೆ ಹೇಳಿದ್ರು ಅನೇಕ ಜನ ನಮ್ಮ ಸಂಗಮ್ ಸಂಗಮವರು ಕೂಡ ಹೇಳಿದರು ಧ್ವಜ ಬಗ್ಗೆ ದೇಶದ ಬಗ್ಗೆ ಅಭಿಮಾನ ಎಷ್ಟಿದೆ ಮಂದಿ ಹತ್ರ ಅನ್ನೋದು ನಾವು ನೋಡ್ಬೇಕಾಗಿದೆ ದೇಶಭಕ್ತಿ ಅನ್ನೋದು ನೆಪಕ್ಕಾಗಿ ತೋರಿಸುವಂಥದ್ದಲ್ಲ ಅದು ಸುಮ್ಮನೆ ತೋರಿಸೋದು ಬಹಳ ಮಂದಿ ನೋಡ್ತೀರಿ ಇವತ್ತ ಸಂವಿಧಾನನೇ ಬದಲಿ ಮಾಡ್ತೀರಿ ಅಂತ ಹೇಳ್ತಾರೆ ಇವತ್ತು ಮಹಾತ್ಮ ಗಾಂಧೀಜಿಯವ್ರನ್ನ ಇವತ್ತು ಪೂಜೆ ಹೇಳಿದ್ರು ಗಾಂಧೀಜಿ ಗಾಂಧೀಜಿಯವ್ರು ಎದಕ್ಕೆ ಅವ್ರನ್ನ ಹೊಡೆದ್ರು ಮಹಾತ್ಮ ಅವ್ರನ್ನ ಏನ್ ಹೇಳಿದ್ರು ಚರ್ಚಿಲ್ ಏನ್ ಹೇಳಿದ್ರು ಅಂದ್ರ ಅವ್ರು ಹೇಳಿದ್ರು ನಮಗೊಂದು ಮಾತನ್ನ ಇವ್ರಿಗೆ ಭಾರತೀಯರಿಗೆ ಸ್ವಾತಂತ್ರ್ಯ ಕೊಡ್ಬಾರ್ರಿ ಅಂತ ಹೇಳಿದ್ರು ಇವ್ರಿಗೆ ಸ್ವಾತಂತ್ರ್ಯ ಕೊಟ್ರ ಇವತ್ತು ಜಾತಿ ಧರ್ಮ ಮತ ಇವತ್ತು ಎಲ್ಲದರಿಂದ ಹೊರದಾಡಿಸ್ತಾ ಇದ್ದಾರ ಅಂತ ಹೇಳಿದ್ರು ಆದ್ರೂ ಕೂಡ ನಾವು ಎಪ್ಪತ್ತೊಂಬತ್ತು ವರ್ಷ ಇವತ್ತು ಭಾರತೀಯ ಪ್ರಜೆಗಳಾಗಿ ಎಲ್ಲ ಜಾತಿ ಜನಾಂಗದವರು ನಾವು ಒಗ್ಗಟ್ಟಾಗಿದ್ದೀವಲ್ಲ ಅದೇ ನಮ್ಮ ದೊಡ್ಡ ಹೆಮ್ಮೆ ಇವತ್ತು ಎಪ್ಪತ್ತೊಂಬತ್ತು ವರ್ಷದ ಇವತ್ತು ನಾವು ಸ್ವಾತಂತ್ರ್ಯೋತ್ಸವವನ್ನು ನಾವು ಆಚರಣೆ ಮಾಡ್ತಾ ಇದ್ವಿ ಬಂಧುಗಳೇ ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಈ ಜಾತಿ ಧರ್ಮದ ಮೇಲೆ ಇವತ್ತು ಕೆಲವಷ್ಟು ಜನ ಪಟ್ಟಬದ್ಧ ಹಿತಾಸಕ್ತಿಗಳು ಈ ದೇಶವನ್ನು ಒಡೆಯೋದಕ್ಕೆ ಇವತ್ತೇನು ಸಂವಿಧಾನವೇ ಬದಲಿ ಮಾಡ್ತೀನಿ ಅಂತ ಬರ್ತಾರ ಕೆಲವಷ್ಟು ಜನ ಈ ದೇಶದ ಸಿದ್ಧಾಂತವೇ ಬೇರೆ ಅಂತ ಹೇಳ್ತಾರೆ ಇವತ್ತು ಅದಕ್ಕೆ ಹೇಳಿದ್ರು ಬಹಳ ವಿವರವಾಗಿ ನಮ್ಮ ಉಸ್ಮಾನ್ ಗಣಿಯವರು ಹೇಳಿದರು ಇವತ್ತು ನಮ್ಮ ತ್ರಿವಾಣ ಧ್ವಜ ಕೇಸರಿ ಬಿಳಿ ಹಸಿರು ಯಾಕೆ ಆಯ್ತು ಅನ್ನೋದ್ರ ಬಗ್ಗೆ ಅದರಲ್ಲಿ ಅಶೋಕ ಚಕ್ರ ಯಾಕೆ ಬಂತು ಆ ಅಶೋಕ ಚಕ್ರದಲ್ಲಿ ಇರುವಂತಹ ಇಪ್ಪತ್ನಾಲ್ಕು ಅಂಶಗಳು ಏನಿದಾವು ಅನ್ನೋದ್ರ ಬಗ್ಗೆ ಕೂಡ ವಿವರವಾಗಿ ಇವತ್ತು ತಮಗೆ ತಿಳಿಯುವಂಥ ಕೆಲಸ ಮಾಡಿದರು ಅದನ್ನ ಅರ್ಥ ಮಾಡ್ಕೊಳುವಂಥ ಜನ ಇವತ್ತು ಬಹಳ ಕಡಿಮೆ ಆಗಿದ್ದಾರೆ ಒಂದು ಕಡೆ ನಮ್ಮ ದೇಶಭಕ್ತಿ ಕಡಿಮೆ ಆಗ್ತಾ ಇದೆ ಆ ದೇಶಭಕ್ತಿ ನಮ್ಮ ಯುವಕರು ನಮ್ಮ ವಿದ್ಯಾರ್ಥಿಗಳು ಭವಿಷ್ಯದ ಪ್ರಜೆಗಳು ಇದನ್ನ ಅರ್ಥ ಮಾಡ್ಕೋಬೇಕಾಗಿದೆ ಈ ದೇಶವನ್ನು ಒಂದು ಹುನ್ನಾರದಿಂದ ಧರ್ಮದ ಆಧಾರದ ಮೇಲೆ ಇವತ್ತು ಜಾತಿಯ ಆಧಾರದ ಮೇಲೆ ನಮ್ಮನ್ನ ಬೇರೆ ಪಡಿಸೋದಕ್ಕೆ ಹೋಗಿದ್ದಾರೆ ನಾವು ಭಾರತೀಯರು ನಾವು ಭಾರತೀಯರಂದ್ರೆ ಎಲ್ಲ ಧರ್ಮೀಯರು ಒಂದಾಗಿ ಕಟ್ಟಿರುವಂತಹ ಒಂದು ದೇಶ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಒಂದು ಪವಿತ್ರವಾದ ಸಂವಿಧಾನ ನಮಗೆ ಏನ್ ಹೇಳುತ್ತೆ ಅನ್ನೋದನ್ನು ಅರಿವಿಟ್ಕೊಂಡು ಮಾತಾಡ್ಬೇಕಾಗತ್ತೆ ಯಾಕಂದ್ರೆ ಪವಿತ್ರವಾದ ಸಂವಿಧಾನದಲ್ಲಿ ಕೇವಲ ಒಂದು ಧರ್ಮಕ್ಕಾಗಿ ಒಂದು ಜಾತಿಗಾಗಿ ಸೀಮಿತವಾದಂತಹ ಸಂವಿಧಾನ ನಮ್ದಲ್ಲ ವಿಶ್ವದಲ್ಲೇ ನಂಬರ್ ಒನ್ ಸಂವಿಧಾನವನ್ನು ಬರೆದಂತವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಸಂವಿಧಾನವನ್ನೇ ಇವತ್ತು ನಾವು ನೆಮ್ಮಕೊಂಡು ಈ ಕಳೆದ ಎಪ್ಪತ್ತೆಂಟು ವರ್ಷದಿಂದ ನಾವು ಈ ಭಾರತ ದೇಶದ ಪ್ರಜೆಗಳಾಗಿ ನಾವು ನಡೀತಾ ಇದ್ದೀವಿ ಇವತ್ತು ನಿನ್ನೆ ಮೊನ್ನೆ ಈ ಹುನ್ನಾರಗಳು ಏನು ಪ್ರಾರಂಭ ಆಗಿದಾವ ಇದು ಸೈಸಕ್ ಆಗ್ಲಾರಂಥದ್ದು ಈ ಈ ದೇಶವನ್ನ ಜಾತಾತೀತ ರಾಷ್ಟ್ರವನ್ನ ತೆಗೆದು ಹಾಕಬೇಕು ಒಂದು ಜಾತಿಗೆ ಸೀಮಿತವಾದಂತಹ ರಾಷ್ಟ್ರವನ್ನ ಮಾಡಬೇಕು ಅಂತೇನು ಹೊಟ್ಟಿದ್ದಾರೆ ಅವರಿಗೆ ನಾವು ತಕ್ಕ ಪಾಠವನ್ನ ಕಳಿಸದೇ ಇದ್ರ ನಾವು ಈ ದೇಶವನ್ನು ಒಡೆಯೋದಕ್ಕೆ ಅವರು ಖಂಡಿತವಾಗಿ ಮುಂದಾಗ್ತಾರೆ ಬಂಧುಗಳೇ ಆ ನಿಟ್ಟಿನಲ್ಲಿ ನಾವು ದೇಶ ಪ್ರೇಮಿ ಅಂತ ಬರೀ ಬಾಯಿಯಲ್ಲಿ ಈ ಆಚಾರ ವಿಚಾರಣೆ ಮಾಡೋದ್ರಲ್ಲಿ ತೋರಿಸೋದಲ್ಲ ನಮ್ಮ ಪ್ರತಿಯೊಂದು ರಕ್ತ ರಕ್ತ ಕಣಗಳಲ್ಲಿ ಇವತ್ತು ಆ ದೇಶ ಪ್ರೇಮ ತುಂಬಿದಾಗ ಇವತ್ತು ನಿಜವಾಗ್ಲೂ ನಾವು ಭಾರತೀಯ ಪ್ರಜೆ ಆಗೋದಕ್ಕ ಇವತ್ತು ನಾವು ಅರು ಅನ್ನೋದನ್ನು ಕೂಡ ನಾವು ಅರ್ಥ ಮಾಡ್ಕೊಂಡು ಬಗ್ಗೆ ಹೇಳಬೇಕಾಗುತ್ತೆ ಯಾಕಂದ್ರೆ ಅರ್ಥ ಮಾಡ್ಕೋಬೇಕು ನಾವು ಸುಮ್ಮನೆ ಬಾಯಿ ಮಾತಿಗೆ ಭಾಷಣ ಮಾಡಿ ನಾವು ಧ್ವಜ ಹಾಕಿವಿ ನಾವು ಜೆಂಡಾ ಎರಿಸಿವಿ ನಾವು ಅದನ್ನು ಮಾಡಿವಿ ಅಂತ ಹೇಳಿ ಹೋಗೋದಲ್ಲ ಅದು ಹೃದಯದಲ್ಲಿ ಇರಬೇಕು ನಮ್ಮ ದೇಶ ಭಕ್ತಿ ನಮ್ಮ ದೇಶದ ಬಗ್ಗೆ ನಾವೇ ಪ್ರೀತಿ ಮಾಡ್ಲಾದ್ ಮತ್ತೆ ಅದು ಮಾಡ್ತಾರೆ ಬೇರೆ ದೇಶದ ಮಾಡ್ತಿರೀ ಇಲ್ಲ ಒಂದಿಸ್ಬಂದಿ ಬೇರೆ ದೇಶ ಮಾಡೋರು ಇವತ್ತು ಏನಾಗಿದೆ ನಮ್ಮ ದೇಶವನ್ನು ಬಿಟ್ಟು ಬೇರೆ ದೇಶ ಪ್ರೀತಿ ಮಾಡೋರು ಬಹಳ ಮಂದಿ ಅದಾರ ಯಾಕಂದ್ರೆ ದೊಡ್ಡಣ್ಣ ದೊಡ್ಡಣ್ಣ ಅಂತೇಳಿ ಅಮೇರಿಕ ಮೇಲೆ ಹತ್ತಿ ಕುದುಸ್ಬಿಟ್ರ ಅವ್ರ ಮಾತು ಕೇಳ್ಕೊಂಡು ಇಲ್ಲಿ ಸತ್ತೋರು ನಮ್ಮ ಜನ ಸತ್ತೋಗ್ಬಿಟ್ರು ಪಾಪ ಆ ಭಯೋತ್ಪಾದಕರು ಬಂದು ಅವ್ರು ಗುಂಡಿಟ್ಟು ಹೊಡೆದ್ರು ಆ ಟ್ರಂಪ್ ಮಾತು ಕೇಳ್ಕೊಂಡು ವಿದ್ಯ ನಿಂದ್ರಿಸಿ ಇದು ದೇಶ ಪ್ರೇಮನ ಇದು ದೇಶ ಅಭಿಮಾನ ದೇಶದ ವ್ಯವಸ್ಥೆ ಇವತ್ತು ನಡೀತಾ ಇರೋದು ಕೂಡ ನಾವು ಖಂಡಿಸ್ಬೇಕಾಗತ್ತೆ ಯಾಕಂದ್ರೆ ವಿದ್ಯ ಮಾಡುವಂತ ಸಂದರ್ಭದಲ್ಲಿ ವಿದ್ಯ ಮಾಡಿ ತೋರಿಸ್ಬೇಕಾಗತ್ತೆ ಇದರ ಯಾವುದೇ ಆಗಲಿ ಅವ್ರು ಯಾವುದೇ ಜಾತಿ ಧರ್ಮದವ್ನೇ ಇರಲಿ ಯುದ್ಧ ಮಾಡಬೇಕು ಅಂತ ಘೋಷಣೆ ಮಾಡಿದಾಗ ಯುದ್ಧವನ್ನು ಮಾಡಬೇಕಾಗಿತ್ತು ಗೆದ್ದು ತೋರಿಸ್ಬೇಕಾಗಿತ್ತು ಅವಾಗ ನಿಜವಾದ ಕಣ ಮಕ್ಕಳು ಅಂತ ಹೇಳ್ತಿದ್ರಿ ಇವರಿಗೆ ಆದ್ರೆ ಈ ಹೇಳಿ ರಾಜಕಾರಣವನ್ನು ಮಾಡಿ ಯಾರೋ ದೊಡ್ಡನನ್ನು ಮಾತು ಕೇಳಿ ಇವತ್ತು ಏನ್ ಮಾಡಿದ್ರು ಆ ಸಿಂಧೂರನ್ನುವ ಒಂದು ಏನು ಯುದ್ಧವನ್ನು ನಿಲ್ಲಿಸಿ ಇವತ್ತು ಸತ್ತೋರು ಸತ್ತೋ ಹೋದ್ರು ಅದೇನಂತಾರಲ್ಲ ಹೋದವ್ರು ಹೋದೋ ಹೋದ್ರು ಬೈಕ್ ಅಂತ ಇದ್ದವ್ರಿಗೆ ಇವರು ಇವರು ಆರಾಮಾಗಿ ಇರೋರು ಅಂತ ಅನ್ನೋ ಮಾತು ಬರುತ್ತಿಲ್ಲ ಅದಕ್ಕ ಇದು ದೇಶ ಪ್ರೇಮ ಅಲ್ಲ ಅದಕ್ಕೆ ನಾವು ದೇಶ ಪ್ರೇಮಗಳನ್ನು ಇಟ್ಕೊಂಡು ನಾವು ಮೊದಲು ಈ ದೇಶದ ಇವತ್ತು ಅಪ್ಪನ ಭಕ್ತರ ಅಂಧ ಭಕ್ತರಲ್ಲ ನಾನು ಹೇಳ್ತಾ ಇರೋದು ಅಂಧ ಭಕ್ತರ ನೈ ಛಾಯಿ ಅಂಬ್ಕೋ ದೇಶ ಭಕ್ತ ಚಾಯಿ ಅಲ್ಲಿ ಯೋಧರು ಮಾತನ್ನು ಮಾಡಿ ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ ಇವತ್ತು ಅಂಧ ಭಕ್ತರ ಭಾವ ಮಂದಿ ಬಿಡ್ರೆ ನನಗೆ ಗೊತ್ತೈತಿ ಯಾರು ಏನು ಅಂದು ಏನೇನು ಎತ್ಕೊಂಡು ಹೋಗವು ಏನೇನೋ ಹೋಯ್ತವು ಏನೇನೋ ಗೊತ್ತೇ ಇಲ್ಲವ ಅದಕ್ಕೆ ನಾವು ಅಂದ್ರ ಅಂಧ ಭಕ್ತರ ಆಗುವಂಥದ್ದು ಕೆಲಸ ಆಗ್ಬಾರ್ದು ದೇಶ ಭಕ್ತರನ್ನ ಇಟ್ಕೊಂಡು ನಾವು ದೇಶದ ಬಗ್ಗೆ ಕಾಜಿಯನ್ನು ವಹಿಸಿ ನಮ್ಮ ಪ್ರದೇಶ ನಮ್ಮ ನಗರ ನಮ್ಮ ಊರು ನಮ್ಮ ತಾಲೂಕು ನಮ್ಮ ರಾಜ್ಯ ನಮ್ಮ ಜಿಲ್ಲೆ ನಮ್ಮ ರಾಜ್ಯ ನಮ್ಮ ದೇಶ ಅನ್ನೋದು ಇವತ್ತು ನಮ್ಮ ಮನದಲ್ಲಿ ಬಂದಾಗ ಈ ದೇಶ ಉಳಿಯೋದಕ್ಕೆ ಸಾಧ್ಯ ಬಂದುವೆ ಆದ ಕಾರಣ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಒಂದು ಪವಿತ್ರವಾದ ಸಂವಿಧಾನ ಅಡಿಯಲ್ಲಿ ಭಾರತೀಯ ಪ್ರಜೆಗಳಾಗಿ ಸರ್ವಾಂಗೀಣ ಅಭಿವೃದ್ಧಿಯನ್ನ ಮಾಡುವುದಕ್ಕೆ ನಾವೆಲ್ಲರೂ ಕಂಕಣ ಭದ್ರ ಆಗಿ ಈ ದೇಶದ ಪ್ರಜೆಗಳಾಗಿ ಇವತ್ತು ಏನು ನಮ್ಮ ಹುತಾತ್ಮರು ನಮ್ಮ ಪೂರ್ವಜರು ನಮ್ಮ ದಿಗ್ಗಜರು ಮಹಾತ್ಮ ಗಾಂಧೀಜಿ ಅವರ ಹಾದಿಯಾಗಿ ಪಂಡಿತ್ ಜವಾಹರ್ಲಾಲ್ ನೆಹರು ಇರ್ಬೋದು ಸರ್ದಾರ್ ವಲ್ಲಭಾಯ್ ಪಟೇಲ್ ಇರ್ಬೋದು ಮೌಲಾನಾ ಆಜಾದಿ ಅವರು ಇರ್ಬೋದು ಇವತ್ತೇನು ಈ ಸ್ವಾತಂತ್ರ್ಯವನ್ನು ತಂದು ಕೊಡಕ ನಮ್ಗೆ ಎಷ್ಟು ಕಷ್ಟಪಟ್ಟು ಇವತ್ತು ತಂದು ಕೊಟ್ಟಿದ್ದ ಆ ಒಂದು ತಂದು ಕೊಟ್ಟಂತ ನಾವು ಉಳಿಸಿಕೊಂಡು ರಕ್ಷಣೆ ಮಾಡುವಂತ ಕೆಲಸ ನಮ್ಗೆ ಆದಾಗ ನಿಜವಾಗಲೂ ಅವರ ಆತ್ಮಕ್ಕೆ ನಾವು ಶಾಂತಿಯನ್ನು ತರುವಂತೆ ಆಗುತ್ತೆ ಆದ ಕಾರಣ ಅವರನ್ನ ಈ ಸಂದರ್ಭದಲ್ಲಿ ವೇದಿಕೆ ಪರವಾಗಿ ಇವತ್ತು ಅವರನ್ನ ಸ್ಮರಿಸಿ ಇವತ್ತೇನು ಈ ಒಂದು ಅಭಿವೃದ್ಧಿ ಪಡಿಸೋದಕ್ಕೆ ಇವತ್ತು ನಮ್ಮಲ್ಲಿ ಅನುದಾನ ಇತ್ತು ನಮ್ಮ ಕಮಿಷನರ್ ಹೇಳಿದಂಗೆ ದುಡ್ಡು ಇತ್ತು ಅದು ಎಲ್ಲೆಲ್ಲ ಬಿಟ್ಟು ಬೇಕಾ ಬಿಟ್ಟು ಹಾಕಿದ್ರು ದುಡ್ಡನ್ನು ಅದಕ್ಕೆ ನಾನು ತೆಗೆದು ಬದಲಾವಣೆಯನ್ನು ಮಾಡಿ ಒಳ್ಳೆ ಕೆಲಸ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ ನನ್ನ ಪ್ರಾಮಾಣಿಕ ಮತ್ತು ಶಿಷ್ಠ ಯಂತ್ರ ಒಬ್ಬ ದೇಶ ಭಕ್ತನಾಗಿ ಒಬ್ಬ ಇವತ್ತು ಜನಪ್ರತಿನಿಧಿ ಅನ್ನೋದು ಬಿಟ್ಬಿಡ್ರಿ ನಾನು ಎಮ್ ಎಲ್ ಎ ಮಂತ್ರಿ ಮುಖ್ಯಮಂತ್ರಿ ಆಮೇಲೆ ಅದು ಅದ್ರ ಬದಲೇನು ನಾನು ದೇಶದ ಒಬ್ಬ ಪ್ರಜೆ ಸಾಮಾನ್ಯ ಪ್ರಜೆ ಅರಿವನ್ನು ಇಟ್ಕೊಂಡು ಅಭಿವೃದ್ಧಿಯನ್ನು ಪಡಿಸೋದಕ್ಕೆ ಇವತ್ತು ಮುಂದಾಗಿದ್ದೀನಿ ಯಾಕಂದ್ರೆ ನಿಮ್ಮ ಆಶೀರ್ವಾದ ಇವತ್ತು ಇಳಕಲ್ ನಗರದಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳನ್ನ ನಾವು ಕೈಗೊಂಡಿದ್ದೀವಿ ಈಗಾಗಲೇ ಈಗ ಇಳಕಲ್ ನಗರವನ್ನು ನಾವು ಹೇಳಿದೀವಿ ಈ ಸಾರಿ ಇವತ್ತು ಒಂದು ಇಳಕಲ್ ನಗರವನ್ನ ಗುರುಸದ ಮುಕ್ತ ನಗರವನ್ನಾಗಿ ಮಾಡೋದು ಒಂದು ಇಳಕಲ್ ನಗರವನ್ನ ಒಂದು ಮಾದರಿ ನಗರವನ್ನಾಗಿ ಮಾಡಿ ತೋರಿಸೋದೇ ನನ್ನ ಮುಂದಿನ ಗುರಿ ಆಗಿದೆ ಅನ್ನೋ ಮಾತ್ರ ಕೂಡ ನಾನು ಈ ವೇದಿಕೆ ಮುಖಾಂತರ ಇವತ್ತು ಹೇಳ್ತಾ ಇವತ್ತೇನು ಈ ಕಾರ್ಯಕ್ರಮವನ್ನ ನಮ್ಮ ನಗರಸಭೆ ಕಾರ್ಯಾಲಯ ನಮ್ಮ ಅಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರು ಬಹಳ ಅವರ ಅದ್ಭೂರಿಯಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವ ಜೊತೆಗೆ ಇದರ ಒಂದು ಸ್ತಂಭವನ್ನ ನಿರ್ಮಾಣ ಮಾಡಿದಂಥ ನಮ್ಮ ಶಿವಾನಂದ ಭಟ್ ಅವರು ಮತ್ತು ಇದರ ಗುತ್ತಿಗೆದಾರರಾಗಿ ನಮ್ಮ ಬಸವರಾಜ್ ಜಾನೇ ಅವರು ಇದ್ರೂ ಕೂಡಿ ಬಹುತೇಕ ನನ್ನ ಹತ್ರ ಒಂದು ನೂರು ಸಾರಿ ಬೇಯಿಸಿಕೊಂಡರು ಅವರು ನಾನು ಧೈರ್ಯ ಬಿಡುವೆ ಇಲ್ಲ ಯಾಕಂದ್ರೆ ಇದ್ದಿದ್ದು ಹೇಳಿ ಇದ್ದಿದ್ದು ಹೇಳಕ್ಕೆ ನನಗೇನು ಹೆಸರಿಕಿಲ್ಲ ಯಾರಿಗೂ ಇದಿದ್ದಾಗ ಮಾತ್ರ ಕ್ಯಾಮಂದಿರಿ ಯಾರಪ್ಪ ಗಂಟು ತಿಂದಿಲ್ ನಾವು ಇಳಾಕೆಯನ್ನು ಗಂಟು ಹೋಗ್ಯತಿವಿ ಇದ್ದಾಗ ಚಂದ ಆಗ್ಬೇಕು ಚಂದ ಆಗ್ಬೇಕು ಇದು ಆಗ್ಬೇಕು ಅದು ಆಗ್ಬೇಕು ಹಂಗೆ ಆಗ್ಬೇಕಾಗಿತ್ತು ಹಂಗೆ ಆಗತ್ತೆ ಹೆಂಗೆ ಇರ್ಬೇಕು ಹಂಗೆ ಇರ್ಬೇಕು ಅದು ಹೆಂಗಾಗ್ಬೇಕು ಹಂಗೆ ಆಗ್ಬೇಕು ಅದು ಆಗ ಕಾಲ ಬಂದಾಗ ಮಾತ್ರ ಆಗತ್ತೆ ಅನ್ನೋದನ್ನು ಕೂಡ ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತಾರೆ ಮುಂದೆ ಕೂಡ ಆಗ್ತಾವು ಮುಂದೆ ಏನೇನು ಆಗ್ಬೇಕಾಗಿದೆ ಹಾಗೆ ಆಗತ್ತೆ ಈ ತಾಲೂಕಿಗೆ ಅದು ನನ್ನ ಕಲಿಸೇ ಅದನ್ನು ನಾನು ಹೇಳೋದಿಲ್ಲ ಅದನ್ನು ಮಾಡಿ ತೋರಿಸುವಂತ ಕರ್ತವ್ಯವನ್ನ ಒಂದು ಗುರಿಯನ್ನ ನಾನು ಹೊಂದಿದ್ದೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಈ ಕಾರ್ಯಕ್ರಮ ನೋಡ್ರಿ ಇವತ್ತು ಯಾವುದೇ ಧರ್ಮ ಜಾತಿಗೆ ಸೀಮಿತವಾದಂತ ವೇದಿಕೆ ಅಲ್ಲ ಇದು ಇದು ನಿಜವಾದ ಭಾರತ ದೇಶದ ವೇದಿಕೆ ಅಂದ್ರೆ ತಪ್ಪಾಗಿಲ್ಲ ಅನ್ನೋ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ ವೇದಿಕೆ ಅಷ್ಟೇ ಅಲ್ಲ ಮುಂಭಾಗ ಇರುವಂತವರು ಕೂಡ ಎಲ್ಲ ಧರ್ಮೀಯರು ಎಲ್ಲ ಜಾತಿ ಜನಾಂಗ ಇವತ್ತು ನೇಕಾರ ಬಂಧುಗಳಿರ್ಬೋದು ಕೂಲಿ ಕಾರ್ಮಿಕರಿರ್ಬೋದು ಬಡವರು ಇರ್ಬೋದು ಇವತ್ತು ಎಲ್ಲರೂ ಬಂದು ಇಂಥ ಒಂದು ಏನು ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯೋತ್ಸವ ಮತ್ತು ನಮ್ಮ ಮಸವೇಶ್ವರ ಉತ್ತರ ನವೀಕರಣದ ಉದ್ಘಾಟನೆ ಸಮಾರಂಭದಲ್ಲಿ ತಾವೆಲ್ಲರೂ ಬಂದು ಭಾಗವಹಿಸಿ ಯಶಸ್ವಿಗಳ ಯಶಸ್ವಿಗೊಳಿಸಿದ್ದಕ್ಕೆ ನಾನು ನಗರಸಭೆ ಕಾರ್ಯಾಲಯ ಪರವಾಗಿ ಜಿಲ್ಲಾ ಆಡಳಿತದ ಪರವಾಗಿ ತಾಲೂಕು ಆಡಳಿತದ ಪರವಾಗಿ ನನ್ನ ವೈಯಕ್ತಿಕವಾಗಿ ಕೂಡ ತಮಗೆಲ್ಲರಿಗೂ ವಿಶೇಷವಾದ ಧನ್ಯವಾದಗಳನ್ನ ಅರ್ಪಿಸಿ ಮತ್ತೊಮ್ಮೆ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನ ಕೋರ್ತಾ तुम मुगस्तर जय हिंद जय कर्नाटक भारत पता